ಎಲ್ಲೋ ಅವನ ಹುಡುಗ ಅವನಲ್ಲ ನಮ್ ದರ್ಶನ, ಅವನು ಮೊದ್ಲೇ ಅವನು ಹುಡುಗಾಟ ಅಲ್ಲ, ಅದ್ ಯಾವ ಏನೋ ಆ ಜೈಲಲ್ಲಿ ಆ ಚೇರ್ ಹಾಕೊಂಡ್ ಕೂತ್ಕೊಂಡು ದಮ್ ಹೊಡಿತ. ನಾನು ದಮ್ ಹೊಡೆದಿಲ್ಲ, ನಾನು ಕೂಡ ಚೇರ್ ಹಾಕೊಂಡ್ ಕೂತ್ಕೊಂಡಿದ್ದೀನಿ. ಹಂಗಂದ್ ಮಾತಕ್ಕೆ ಜೈಲು ರೂಲ್ಸ್ ಏನು ವೈಲೇಷನ್ ಆಗಿಲ್ಲ, ಚೇರ್ ಹಾಕೊಂಡ್ ಕೂತ್ಕೊಬೋದು. ನಾವು ವಿಸಿಟರ್ಸ್ ಬಂದಾಗ ಚೇರ್ ಮೇಲೆ ಕೂತ್ಕೊಂಡು, ನಾನು ಜೈಲಲ್ಲಿ ಇದ್ದೆ, ಕೈಯಲ್ಲಿ ದಮ್ ಹಿಡ್ಕೊಂಡ್ರೆ ತಪ್ಪು. ಅವ್ನು ಯಾವ ಅದನ್ನ ವಿಡಿಯೋ ಮಾಡಾಕ ಫೋಟೋ ಮಾಡಾಕ ಅದನ್ನ ಗೊತ್ತಿಲ್ಲ. ಈ ನಮ್ಮ ವಿಜಯಲಕ್ಷ್ಮಿ ಆ ಜೈಲ್ಗೆ ಹೋಗಿ ಸ್ವಲ್ಪ ಬುದ್ಧಿ ಹೇಳಮ್ಮ, ನಿಮ್ ಹುಡುಗನ ನಿಮ್ ಬಾಯಿಗೆ ಸ್ವಲ್ಪ ಹೇಳಮ್ಮ. ಈ ಮಾಡಿದ್ರ ಕೊಲೆ ಆಗ್ತಾ ಅವ್ನ್ ತಲೆ ಕೆಟ್ಕೊಂಡವನೇ. ನಮಗ್ ಗೊತ್ತಿದೆ ಅವ್ನ್ ಕೊಲೆ ಮಾಡಿಲ್ಲ ಅಂತ. ಬಟ್ ಆದ್ರೆ ನಾವು ಕೂಡ ಇನ್ವೆಸ್ಟಿಗೇಷನ್ ಮಾಡಿ, ಯಾಕಂದ್ರೆ ಇವನು ಮುನಿ ಎಷ್ಟು ಮಟ್ಟಿಗೆ ಕಾನ್ಸ್ಪಿರಸಿ ಮಾಡಿಟ್ಟವನೆ ಅಂತಂದ್ರೆ, ಆ ಕೊಲೆ ಆಗಿರೋದು 100% ನಿಜ, ಅದ್ರ ಬಗ್ಗೆ ಮರುಕ ಇದೆ. ಬಟ್ ಕೊಲೆ ಮಾಡಿದವನು ದರ್ಶನ್ ಅಲ್ಲ, ದೀಪಕ್, ಮಾಡಿಸ್ದವನು ಮುನಿ ಅನ್ನೋದು ಈಗ ರಿವೀಲ್ ಆಗ್ತಾ ಇದೆ. karnataka ರಾಜ್ಯದ ಮುಖ್ಯಮಂತ್ರಿಗಳು ಇದ್ರ ಬಗ್ಗೆ ಸ್ಪೆಷಲ್ ನೋಟ್ ತಗೊಳ್ಬೇಕು. ಒಬ್ಬ ನಟನನ್ನ ಈ ಮಟ್ಟಕ್ಕೆ ಡ್ಯಾಮೇಜ್ ಆಗಿದೆ. ಅವನು ನಿಜವಾಗ್ಲೂ ಕೊಲೆ ಮಾಡಿದ್ರೆ ನೇಣಿಗಾಕಿ ದರ್ಶನ್, ನಾನು ಅಡ್ಡ ಬರಕ್ ಹೋಗಲ್ಲ. ಬಟ್ ಅವ್ನು ಕೊಲೆ ಮಾಡಿದಿರ ಮುನಿ ಮಾಡಿಸಿ, ದೀಪಕ್ ಅದನ್ನ ಕೊಲೆ ಮಾಡಿ, ಸೆಂಟ್ರಲ್ ಮಿನಿಸ್ಟರ್ನ ಬಳಸಿ, ನಮ್ಮ DGP ಮತ್ತೆ ದಯಾನಂದ್ಗೆ CBI ಬಳಕೆ ಮಾಡ್ತೀವಿ ಅಂತ ಅವ್ರಿಗೆ ಧಮಕಿ ಹಾಕ್ಸಿ, ಅವರುಗಳು ದಿಕ್ ತಪ್ಸ, ಅವ್ರು ದಿಕ್ಕು ದಿಕ್ಕು ಅಂದ್ರೆ ಕೊಲೆ ಆಗಿರೋದ್ ನಿಜ, ದರ್ಶನ್ ಅಲ್ಲಿ ಇದ್ದಿದ್ದು ನಿಜ, ಆಮೇಲೆ ಆ ಹುಡುಗರ ಜೊತೆ ಇದ್ದಿದ್ದು ನಿಜ. ಬಟ್ ಮಾಡ್ದವನ್ ಯಾವನೋ, 25 ಜನದಲ್ಲಿ ಕೊಲೆ ಮಾಡ್ದವನ್ ಯಾವನೋ, ದರ್ಶನ್ ಅಂತೂ ಅಲ್ಲ ಅನ್ನೋದು ಈಗ ಗೊತ್ತಾಗಿದೆ. ಮಾಡ್ದವನು ದೀಪಕ್ಕು, ಮಾಡಿಸ್ದವನು ಮುನಿ. ಮುನಿ ಮತ್ತೆ ದೀಪಕ್ ಸತತವಾಗಿ ಕಾಂಟ್ಯಾಕ್ಟ್ ಇದ್ದಲ್ಲಿದ್ದಾರೆ. ಬೇಕಾದ್ರೆ ಟೆಕ್ನಿಕಲ್ ಎವಿಡೆನ್ಸ್ ಎತ್ಕೊಳ್ಳಿ, ಬೇಕಾದ್ರೆ ಇವನನ್ನ ಮತ್ತೆ ರೀಇನ್ವೆಸ್ಟಿಗೇಷನ್ಗೆ ಮತ್ತೆ ಎತ್ಕೊಳ್ಳಿ ಜೈಲಿಂದ. ಇಂಟ್ರಾಗೇಟ್ ಏನೋ ದಿಸ್ ಏನೋ ದೀಪಕ್ನ ತಮ್ಮದೇ ಆದ CBI ದಿಕ್ಕಿನಲ್ಲಿ ಅವನನ್ನ ಇಂಟ್ರಾಗೇಟ್ ಮಾಡಿದ್ರೆ, ಈಗ ಹೆಂಗಿರೋ ಮುನಿ ಕಸ್ಟಡಿ ಇದ್ದಾನೆ, ಮುನಿನೂ ಕಸ್ಟಡಿ ತಗೊಳ್ಬೇಕು. ಇವ್ರಿಬ್ಬರನ್ನು ಇಂಟ್ರಾಗೇಟ್ ಮಾಡಿದ್ರೆ ದರ್ಶನ್ ಕೇಸಲ್ಲಿ ನಿಜ ಹೊರಗಡೆ ಬರ್ತದೆ. ಆಮೇಲೆ ನಾನು ಹೇಳ್ತೀನಲ್ಲ, ಹೊಸ ಚಾರ್ಜ್ ಶೀಟ್ ಅಲ್ಲಿ A1 ಆಗಿ ಫಿಕ್ಸ್ ಆಗೋದು ಮುನಿ, ಎರಡನೇದು ದೀಪಕ್ ಆಗ್ತಾರೆ. ಇರೋ ಚಾರ್ಜ್ ಶೀಟ್ ಬದಲಾವಣೆ ಆಗುತ್ತೆ. ಆಮೇಲೆ ಏ ದರ್ಶನ, ಈ ಕೋಪ ಬಿಡಲಿ, ಕೋಪ ಬಿಡೋ. ಮನೇಲಿ ಎಂಡ್ರು ಮಕ್ಳವ್ರೆ, ಮಾಡಿದಿರೋ ಕೊಲೆ ಏನಕ್ಕೆ ಅಲ್ಲಿ ಹೋಗಿ ಕೂತ್ಕೊಂಡು ನಿನ್ ಲೈಫ್ ಹಾಳು ಮಾಡ್ಕೊಂತ ಇದ್ಯಾ? ಏನಕ್ಕೆ ಮಾಡ್ಕೊಂತ ಇದ್ಯಾ? ಅಟ್ಲೀಸ್ಟ್ ಇದನ್ನ ಹೇಳ್ಬೋದಾಗಿತ್ತಲ್ವಾ? ನೋಡ್, ನೀನ್ ಹೇಳಿಲ್ಲ. ನಿನ್ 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 ಮಾಡಿದಿರೋ ಕೊಲೆನ ತಲೆ ಮೇಲೆ ಹಾಕೊಂಡು ಹೊರಗಡೆ ಕೂತಿದ್ಯಾ? ನಾವು ನೋಡು ಇದನ್ನ ತನಿಖೆ ಮಾಡಿದೀವಿ. ಈಗ ಇದಕ್ಕೆ ನಿಜವಾಗ್ಲೂ ರೀಇನ್ವೆಸ್ಟಿಗೇಷನ್ ಮಾಡಿ ನಾವ್ ಹೇಳ್ತಾರ ಅಲಿಗೇಷನ್ಗೆ ಪುಷ್ಟಿ ತುಂಬಬೇಕಾದ್ದು ಒನ್ಸ್ ಅಗೇನ್ ಪೊಲೀಸ್ ಡಿಪಾರ್ಟ್ಮೆಂಟ್, ಪೊಲೀಸರ. ಇಷ್ಟು ದಿನ ನಿಮ್ಮನ್ನ ನಾನು ಏನೇನೋ ಮಾತಾಡ್ತಾ ಇದ್ದೆ. Hats off to your work in Renukaswamy ಕೊಲೆ ಕೇಸಲ್ಲಿ ನೀವು ಮಾಡಿರೋ ಕೆಲಸ ನಿಜವಾಗ್ಲೂ ಶ್ಲಾಘನೀಯ. ಚಂದ ನಿಜವಾಗ್ಲೂ ತುಂಬಾ ಚೆನ್ನಾಗಿ ತನಿಖೆ ಆಗಿದೆ. ಬಟ್ ಏನಂತಂದ್ರೆ ನಿಜವಾದ ಕಲ್ಪ್ರಿಟ್ ನ ಇವಾಗ ಫಿಕ್ಸ್ ಮಾಡುವಂತ ಸಮಯ ಆಗಿದೆ. 100% ನಾನು karnataka ದ ಪೊಲೀಸ್ ಜೊತೆ ಇರ್ತೇನೆ. 100% ನಾನು karnataka ಪೊಲೀಸ್ ಜೊತೆ ಇರ್ತೇನೆ. ತನಿಖೆನ ನೀವು ತನಿಖೆನ ಸರಿಯಾಗಿ ಮಾಡಿ. ಆಮೇಲೆ ನಮಗೆ ಗೊತ್ತಿದೆ ನಿಮ್ಮಲ್ಲಿ ಸಿಕ್ಕಾಪಟ್ಟೆ ಪ್ರೆಷರ್ ಇದೆ, ಎಸ್ಪೆಷಲಿ DGP ಮತ್ತೆ ದಯಾನಂದ್ಗೆ CBI ಅನ್ನೋ ಅಸ್ತ್ರನ ಮುನಿ ಬಳಸಿದ್ದಾನೆ. ಆಮೇಲೆ ದಯಾನಂದನ ದಿಕ್ ತಪ್ಪಿಸಿದ್ದಾನೆ. ದಯಾನಂದ್ ದಿಕ್ ತಪ್ಪಿಲ್ಲ, ಅವರು ನಿಜವಾಗ್ಲೂ ಕರೆಕ್ಟ್ ಆಗಿ ತನಿಖೆ ಮಾಡಿಸಿದ್ದಾರೆ. ಬಟ್ A1 ಜಾಗದಲ್ಲಿ ಪವಿತ್ರ ಗೌಡ ಅಲ್ಲ, A1 ಜಾಗದಲ್ಲಿ ಮುನಿ ಇರ್ಬೇಕು, A2 ಜಾಗದಲ್ಲಿ ದರ್ಶನ್ ಅಲ್ಲ, ದೀಪಕ್ ಇರ್ಬೇಕು. ಮಿಕ್ಕಿದ್ ಹೆಂಗ್ ಫ್ಲೋ ಮಾಡ್ಕೊಂತೀರ ನಿಮಗ್ ಬಿಟ್ಟಿದ್ದು.
Hats off to the real investigator TV5 Ramakant. Love you, love you, love you boss. ನೀವು ಕೊಟ್ಟಂತ ಹಿಂಟನ್ನು ಇಟ್ಕೊಂಡು ಹೊರಟ್ರಿ ಬ್ರದರ್. ನಮಗ್ ಸಿಕ್ಕಿದ್ದು ಮುನಿ, ಜೊತೆನಲ್ಲಿ ದೀಪಕ್. ಒಬ್ಬ ಸೆಂಟ್ರಲ್ ಮಿನಿಸ್ಟ್ರು ಈಗ ತರಕ್ಕಾಗಲ್ಲ ಆನ್ ರೆಕಾರ್ಡ್ಗೆ. ಯಾಕಂತಂದ್ರೆ ಇರ್ಲಿ ಬಿಡಿ, ನಮ್ಮನೆ ಅವನು, ಬಟ್ ಅವನೇನ್ ತಪ್ಪು ಮಾಡಿಲ್ಲ. ಏನೋ ಇವನ್ ಮುನಿ ಕೊಟ್ಟ ಡೀಟೇಲ್ಸ್ ಮೇಲೆ ಒಂದ್ ಸ್ವಲ್ಪ ಪ್ರೆಷರ್ ಹಾಕೋನೆ, ಬಟ್ ತಪ್ಪೇನಿಲ್ಲ, ಕೊಲೆ ಕೊಲೆನೇ ಅಲ್ವಾ? ಈಗ ರೇಣುಕಾ ಸ್ವಾಮಿ ವಿಚಾರವಾಗಿ ಒಂದ್ ಸೆಂಟ್ರಲ್ ಮಿನಿಸ್ಟರ್ ತಪ್ಪೇನ್ ಮಾಡಿಲ್ಲ. ಏಯ್, ಅದ್ ಕೊಲೆ ಆಗಿದೆ, ಕರೆಕ್ಟಾಗಿ ಮಾಡ್ರೆ, ಅವನೇನೋ ದರ್ಶನ್ ಮಾಡಿ ಒಡೆ ಹಾಕಿ ಅಂದವ್ರೆ. ಬಟ್ ನಮ್ ಸೆಂಟ್ರಲ್ ಮಿನಿಸ್ಟರ್ಗೂ ಗೊತ್ತಿಲ್ಲ ಕೊಲೆ ಮಾಡಿಸಿದ್ದು ಮುನಿ ಅಂತ, ಮಾಡ್ದವನು ದೀಪಕ್ ಅಂತ. ನಮ್ ಸೆಂಟ್ರಲ್ ಮಿನಿಸ್ಟರ್ ತಪ್ಪೇನಿಲ್ಲ, ಹಾಗಾಗಿ ಸೆಂಟ್ರಲ್ ಮಿನಿಸ್ಟರ್ ಏನ್ ತರಕ್ ಹೋಗ್ಬೇಡಿ. ಆಮೇಲೆ ಪೊಲೀಸ್ ಅವ್ರದ್ದು ಖಂಡಿತ ತಪ್ಪಿಲ್ಲ, ಚೆನ್ನಾಗಿ ಇನ್ವೆಸ್ಟಿಗೇಷನ್ ಮಾಡೋರೆ. ಒಂಚೂರು CBI ಅನ್ನೋ ಪ್ರೆಷರ್ನ ಬಳಸ್ಬಿಟ್ಟವನು ಯಾರು? ಮುನಿ. ಏನಕ್ಕೆ? ದರ್ಶನ್ ಪವಿತ್ರನ A1 A2 ಮಾಡಕ್ಕೋಸ್ಕರ CBI ನ ಬಳಸಿದ್ದಾನೆ, CBI ಹೆಸರನ್ನು ಬಳಸಿದ್ದಾನೆ, ಮುಖ ಏನೋ ಮಂತ್ರಿ ಹೆಸರು ಹೇಳ್ಕೊಂಡು. ಆಕ್ಚುಲಿ ಒಬ್ಬ ದೊಡ್ಡ ಕಂತ್ರಿ ಇವನು ಮುನಿ. ಈಗ A1 ಜಾಗದಲ್ಲಿ ಪವಿತ್ರ ಗೌಡ ಬದಲಾಗಿ ಮುನಿನ ಬರ್ತಾನೆ, A2 ಜಾಗದಲ್ಲಿ ಏನೋ ದರ್ಶನ್ ಬದಲಾಗಿ ದೀಪಕ್ ಬರ್ತಾನೆ. ಈ ರೇಣುಕಾ ಸ್ವಾಮಿ ಕೊಲೆ ಕೇಸ್ಗೆ ಒಂದು ಮುಕ್ತಾಯ ಆಡೋಣ. ಆಮೇಲೆ ನಿಜವಾದ ಕೊಲೆಗಾರನ ಜೈಲ್ಗೆ ಹೋಗ್ಲಿ. ಅವನ ದರ್ಶನ್ ನಿಜವಾಗ್ಲೂ ತಪ್ಪು ಮಾಡಿದ್ರೆ ಅವ್ನು ನೇಣ್ಗಾಕಿ, ಅವನು ಪವಿತ್ರನೂ ಹಾಕಿ, ನನ್ಗೇನ್ ಸಮಸ್ಯೆ ಇಲ್ಲ, ನನ್ಗೇನ್ ಅವ್ರ ನೆಂಟರು ಅಲ್ಲ. ಅವ್ರು ನಿಜವಾಗ್ಲೂ ಕೊಲೆ ಮಾಡಿದ್ರೆ ಹ್ಯಾಂಗ್ ದೆಮ್. ಬಟ್ ಅವ್ರು ಮಾಡಿಲ್ಲ ಅಂದಾಗ ದಯಮಾಡಿ ಅವ್ರಿಬ್ಬರ ಕೆರಿಯರ್ನ ಹಾಳು ಮಾಡ್ಬೇಡಿ. ಓಕೆ, ಪ್ಲೀಸ್. ಏನೋ karnataka ರಾಜ್ಯದ ಮುಖ್ಯಮಂತ್ರಿಗಳು, ದಯಮಾಡಿ ನಿಮ್ಮ ಕೈ ಮುಗಿದು ಕೇಳ್ಕೊಂತೀನಿ, ದಯಮಾಡಿ ಈ ಮುನಿ ಏನಾದ್ರು ಮಾಡಿದ್ರೆ, ಇವನೊಬ್ಬ ದೊಡ್ಡ ಚಾಂಡಾಳ, ಅದೆಷ್ಟು ಜನರ ಮನೆ ಹಾಳು ಮಾಡಿದನೋ. ಆ ಆ ಆ ಇವನು ಯಾರೋ ಆ ಗೂಂಡಾ ಇದ್ನಲ್ಲ, ಆ ಗೂಂಡಾ ಜೊತೆ ಸೇರ್ಸ್ಕೊಂಡು ಅವ್ನು ಏನಕ್ ಮಾಡ್ದೋ ಆಗಿನ ಕಾಲದಲ್ಲಿ ಜಯರಾಜ್ ಮಾಡಿದನ್, ಜಯರಾಜು ಕೊತ್ವಾಲ್ ರಾಮಚಂದ್ರ ಮಾಡಿದ್ರು, ಅವತ್ತಿನ ಲೈಫೇ ಡಿಫ್ರೆಂಟ್ ಆಗಿತ್ತು. ನಾವು ಅದ್ರ ಬಗ್ಗೆ ಕಮೆಂಟ್ ಮಾಡಕ್ ಹೋಗಲ್ಲ. ಅವ್ರ ಮಕ್ಕಳು ಇವತ್ತು ಇದಾರೆ, ಅವ್ರ ವಂಶಗಳಿದೆ, ಪಾಪ ಏನೋ ಕಷ್ಟಪಟ್ಟಿದ್ದಾರೆ, ಏನೋ ಪೊಲೀಸ್ ದೌರ್ಜನ್ಯನೋ ಅಥವಾ ಅವ್ರಿಗೆ ಆಕ್ರೋಶನೋ ಮಾಡ್ಕೊಂಡು ಹೋದ್ರು. ಬಟ್ ಈ ನಾಯ್ಡು ಇದನ್ನಲ್ಲ ಇವನು ನಾಯ್ಡು ಅಂತ ಪ್ರೂವ್ ಮಾಡ್ಬಿಟ್ಟ ನೋಡಿ. ಏನೋ ಇದಕ್ಕೆ ಏನಕ್ಕೆ ಏನೋ ಕೊಲೆ ಮಾಡಿಸಿದ್ದು ಮುನಿ ಮಾಡ್ಬಿಟ್ಟು ಮಾಡಿಸಿ ಅವ್ನ ದೀಪಕ್ ಕೈಯಲ್ಲಿ ಮಾಹಿತಿ ತಗೊಂಡು, ವಿಡಿಯೋಗಳು ತಗೊಂಡು, ಎಂಟೈರ್ ದಿಕ್ಕ ಏನೋ ಪೊಲೀಸ್ ಫೋರ್ಸ್ ನ ದಿಕ್ ತಪ್ಪಿಸಿ, ಆಮೇಲೆ CBI ನ ಬಳಸಿ ಇವರಿಬ್ಬರನ್ನ ಫಿಕ್ಸ್ ಮಾಡಿ ಅವ್ನ ದೀಪಕ್ನ 5 ಕೋಟಿ ಕೊಟ್ಟು, 5 ಕೋಟಿಗೂ ಆಫರ್ ಮಾಡಿದ್ದಾನೆ ಇವನು ಪೊಲೀಸರ್ಗೆ, ಬಿಟ್ಬಿಡಿ ಅವನನ್ನ ಅಂತ. ಹೆಂಗೋ ನಮ್ಮ ಪೊಲೀಸರು ಲಾಕ್ ಮಾಡಿ ಇಟ್ಕೊಂಡು ಚೆನ್ನಾಗಿ ವರ್ಕ್ ಮಾಡಕೋರೆ. ಈಗ ಮತ್ತೊಂದ್ಸತಿ ಇವನನ್ನ ಯಾರೋ ಮುನಿನ, ಮತ್ತೆ ಮುನಿ ಹೆಂಗಿದ್ರು ಅಲ್ಲಿ ಅಟ್ರಾಸಿಟಿ ಕೇಸ್ ಕಸ್ಟಡಿ ಇದ್ದಾನೆ, ದಯಮಾಡಿ ಅವನ ಕಸ್ಟಡಿ ತಗೊಳ್ಳಿ. ಈ ದರ್ಶನ್ ಕೇಸಲ್ಲಿ ರೀಇನ್ವೆಸ್ಟಿಗೇಷನ್ ಮಾಡಿ ಪ್ಲೀಸ್. ನಾನು 100% ಪೊಲೀಸ್ ಫೋರ್ಸ್ ಜೊತೆ ಇದ್ದೀನಿ. ದಯಮಾಡಿ ಮುಖ್ಯಮಂತ್ರಿಗಳು ಕೇಳ್ಕೊಳೋದೇನು ಅಂತಂದ್ರೆ, ದಯಮಾಡಿ ಅವನು ದರ್ಶನ್ ಮತ್ತೆ ಪವಿತ್ರ ಮಾಡಿದ್ರೆ ನೇಣಿಗಾಕಿ ಸಾಹೇಬ್ರೆ, ದಯಮಾಡಿ. ಮಾಡಿಲ್ಲ ಅಂದ್ರೆ ದಯಮಾಡಿ ಮುನಿ ಮತ್ತೆ ದೀಪಕ್ ಇನ್ವಾಲ್ವ್ಮೆಂಟ್ ಇದೆ ಅಂತ ಫುಲ್ ಡೌಟ್ ಇದೆ, ದಯಮಾಡಿ ಮಾಡಿ. ಇದು ಈ ದಿಕ್ಕಿಗೆ ಸರ್ವ karnataka ದ ಜನರಿಗೆ ನೀವು ಸತ್ಯ ತಿಳಿಸ್ಬೇಕು. ಮುಖ್ಯಮಂತ್ರಿಗಳೇ, ನಿಮ್ ಮೇಲೆ ಸಿಕ್ಕಾಪಟ್ಟೆ ಜವಾಬ್ದಾರಿ ಇದೆ. ನೀವು ವಕೀಲರು, ನೀವು ನಿಜವನ್ನ ಈಚೆ ಹೇಳ್ಬೇಕಾಗಿದೆ, ಹೇಳಿಸ್ಬೇಕು ತನಿಖೆಯಿಂದ. ಆಮೇಲೆ ನಾವ್ ಯಾರು ಹೇಳೋದ್ ಬೇಡ, ತನಿಖೆ ಹೇಳಿ. ನಾನು ಹೇಳೋದು ನಿಜ ಅಂತ ನಂಬೋ ಅವಶ್ಯಕತೆ ಇಲ್ಲ, ರಮಾಕಾಂತ್ ಹೇಳಿದ್ದು ನಿಜ ಅಂತ ನಂಬೋ ಅವಶ್ಯಕತೆ ಇಲ್ಲ, ಅವನು ಚೆಲುವರಾಜ ಕಾಂಟ್ರಾಕ್ಟರ್ ಎಲ್ಲ ನಿಜ ಅಂತ ಸಂಬಂಧ. ನಮ್ಗೆ ನಮ್ ಪೊಲೀಸರ ಮೇಲೆ ನಂಬಿಕೆ ಇದೆ 100%. ನಾನು ಚಂದನ್ ಬೇರೆ ಬೇಕಾದ್ರೆ ನೀವು ಈ ನಿಮ್ಮ ಬೇಕಾದ್ರೆ ತುಂಬಾ ಸ್ಟ್ರಿಕ್ಟ್ ಆಗಿರೋ ಆಫೀಸರ್ನೇ ಹಾಕಿ, ಚಂದನು ಬೇಡ ಅಂತಂದ್ರೆ. ಬಟ್ ಇದು ನಿಜ ಗೊತ್ತಾಗ್ಬೇಕು. ಮುನಿ ಕೊಲೆ ಮಾಡ್ಸದ್ನ, ದೀಪಕ್ ಕೊಲೆ ಮಾಡಿದ್ನ, ದರ್ಶನ್ ಯಾಕೆ ಸುಮ್ ಸುಮ್ನೆ ಫಿಕ್ಸ್ ಆದ, ಆ ತಿಕ್ಲ ಯಾಕೆ ಈ ತರ ಆಡ್ತಾ ಇದ್ದಾನೆ, ಆ ಇಬ್ಬರನ್ನ ದಯಮಾಡಿ ಅಕಸ್ಮಾತ್ ಅವ್ರು ಮಾಡಿಲ್ಲ ಅಂತಂದ್ರೆ ಆ ಜಾಗದಲ್ಲಿ ಮುನಿ ಮತ್ತೆ ಇವನ್ ಮಾಡಿದ್ರೆ ಅವ್ರನ್ನ ಫಿಕ್ಸ್ ಮಾಡ್ಬೇಕು. karnataka ಜನತೆಗೆ ನ್ಯಾಯ ಕೊಡಿಸ್ಬೇಕು. ಆಮೇಲೆ ರೇಣುಕಾ ಸ್ವಾಮಿ ಸಾವಿಗೆ ಒಂದು ನ್ಯಾಯ ಸಿಗ್ಬೇಕು. ಧನ್ಯವಾದಗಳು karnataka. Thank you.